ನಮಸ್ಕಾರ ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ಇಲ್ಲೇ ಹೌಸಿಂಗ್ ಬೋರ್ಡಿಂದ.
ಚೆನ್ನಾಗಿದ್ದೀರಾ? ನಮಸ್ಕಾರ ಡಾಕ್ಟ್ರೇ, ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ, ಚೆನ್ನಾಗಿ.
ಬನ್ನಿ ಯಜಮಾನ್ರೆ. ಎಲ್ಲಿದ್ರಿ ಇವರು?
ಇವರು ಹೌಸಿಂಗ್ ಬೋರ್ಡ್ ಹತ್ರ ಒಂದು ಫ್ಲೈಓವರ್ ಹತ್ರ ಇದ್ರು.
ಹ್ಮ್ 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 ಹೌದಾ?
ಅಲ್ಲೇ ಸುತ್ತಮುತ್ತ ಓಡಾಡ್ತಿದ್ರು ಸರ್.
ಬನ್ನಿ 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 ಬನ್ನಿ. ಟೈಮ್ ಎಷ್ಟಿರ್ಬೋದು ಇವಾಗ? ಐದೂವರೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಡಾಕ್ಟ್ರೆ, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ಟಾರ್ಚರ್ ಮಾಡ್ಕೊಬಿಡಪ್ಪ. ನಿಮ್ಮ ಹೆಸರೇನು?
ಹಾಂ,
ಹೆಸರು ಹೆಸರು ತಮಿಳು ಯಾರಿಗೆ ಗೊತ್ತದೆ ಚೆನ್ನಾಗಿ?
உங்க பேர் என்ன?
ತಮಿಳು ತಮಿಳ್ ಗೊತ್ತು ನಾವು.
ತಮಿಳು ಮಾತ್ರ ಗೊತ್ತಾ, ಕನ್ನಡ ಗೊತ್ತಿಲ್ಲ?
ಹ್ಞೂ, ಕನ್ನಡ ಗೊತ್ತಿಲ್ಲ, ಇಂಗ್ಲೀಷ್.
ಯಾಕೆ ಕನ್ನಡ ಗೊತ್ತಿಲ್ಲ?
உங்க பேர் என்ன? உங்க பேர் என்ன?
Senthil Kumar.
Sandil Kumar.
ಹ್ಞೂ, S C N D A L.
O super. ಅಪ್ಪ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈ ವ್ಯಕ್ತಿ ಬಂದು ತಮಿಳ್ನಾಡು ಮೂಲದವರು, ಸಂದಿಲ್ ಕುಮಾರ್ ಅಂತ ಇವ್ರ ಹೆಸರಂತೆ. ಸೊ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಡಾಕ್ಟ್ರು ಪುನೀತ್ ಅಂತ ಹಾಗೆ ಅವರೆಲ್ಲ ಸ್ನೇಹಿತರು ಸೇರಿ ಒಂದು ಅದ್ಭುತವಾದಂತ ಕೆಲಸ ಮಾಡಿದ್ದಾರೆ. ಇವ್ರೇನಪ್ಪಾ ಅಂದ್ರೆ ಆರ್ ಆರ್ ಹಾಸ್ಪಿಟ್ಲು, ನಮ್ಮ ಹೌಸಿಂಗ್ ಬೋರ್ಡ್ ಹತ್ರ ಇರ್ತಕ್ಕಂಥ ಆರ್ ಆರ್ ಹಾಸ್ಪಿಟ್ಲು ಅಂಗಡಿ ಮುಂದೆಗಡೆ ಮಲಗ್ತಾ ಇದ್ರಂತೆ. ವಿಚಾರಿಸಿದಾಗ ಗೊತ್ತಾಗತ್ತೆ ಇವ್ರು ಅನಾಥ, ತಮಿಳ್ನಾಡಿಂದ ಬಂದಿರೋದು ಅಂತ. ಸೊ ಮಾನಸಿಕ ಅಸ್ವಸ್ಥನಾಗಿ ರಸ್ತೆಲೆಲ್ಲ ಅಲ್ದಾಡ್ತಾ ಜೊತೆಗೆ ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಕೊಡ್ತಾ ಇದ್ರಂತೆ. ಅದು ಏನು ಅಂತ ಅವ್ರ ಬಾಯಲ್ಲೇ ಕೇಳೋಣ. ಸರ್, ಏನ್ ಮಾಡ್ತಿದ್ರು ಇವ್ರು?
ಸುಮಾರು ಆಲ್ರೆಡಿ ಒಂದು ಟೆನ್ ಡೇಸಿಂದ ನೋಡ್ತಾ ಇದ್ದೋ. ಡೈಲಿ ಬಂದು ಅಲ್ಲೇ ಮಲಿಕೊಳ್ಳೋದು, ಎದೊಳೋದು ಆ ಥರ ಮಾಡ್ತಿದ್ರು. ನಾವು ಒಂದು ನಾಲ್ಕೈದು ದಿನ ನೋಡ್ತಾ ಇದ್ದೋ ಅಣ್ಣ.
ಹ್ಮ್
ಆಮೇಲೆ ಏನಾಯ್ತು, ಮೊನ್ನೆ ಒಂದು ರೀಸೆಂಟ್ಲಿ ಒಂದು four to five days back ಯಾವುದೋ ಒಂದು ಗಾಡಿ ಇವ್ರ ಕಾಲ್ ಮೇಲೆ ಹತ್ತಿಸ್ಕೊಂಡು ಹೋಯ್ತು.
ಹ್ಮ್
ಇವ್ರಿಗೆ ಏನು ಮಾಡಿದ್ರು, ಅದು ಗಾಡಿ ಹತ್ತಿಸ್ಕೊಂಡು ಹೋಗೋ ಹೋದ್ರು. ಹೋಗಾದ್ಮೇಲೆ ಯಾ ಎಲ್ಲ ಕಾರ್ಗೂ ಕಲ್ ತಗೊಂಡು ಹೊಡಿದ್ರು. ಆಮೇಲೆ ಒಂದು ಯಾವುದೋ ಇನೋವಾ ಬಂತು.
ಹ್ಮ್
ಇನೋವಾಗೆ ಏನು ಮಾಡಿದ್ರು, ಕಾ ಕಲ್ ತಗೊಂಡು ಹೊಡೆದ್ರು ಇನೋವಾಗೆ.
ಹೊಡೆದ್ರು ಇವ್ರು, ಇವ್ರು ಹೊಡೆದ್ರು
ಆ ನಾಲ್ಕೈದು ಜನ ಹುಡುಗರಿದ್ರು. ಅವಾಗ ಏನು ಮಾಡಿದ್ರು, ಸಿಕ್ಕಾಪಟ್ಟೆ ಹೊಡೆದ್ರು.
ಇಳ್ದಿ.
ಇಲ್ದಿ ಆ ಹುಡುಗರೆಲ್ಲ ಇವ್ರಿಗೆ ಸರಿಯಾಗಿ ಹೊಡೆದ್ರು. ಹೊಡೆದಾದ್ಮೇಲೆ ಅಲ್ಲಿರೋರು ಲೈಕ್ ಮಂಜ ಇಲ್ಲ ಇಲ್ಲ ಅಲ್ಲಿರೋರು ಏನಾದ್ರು ಮಂಜಣ್ಣ, ಆಮೇಲೆ ಇವರೆಲ್ಲ ಬೇಕ್ರಿ ಅವರೆಲ್ಲ ಇದ್ರಲ್ಲ, ಅವರೆಲ್ಲ ಹೋಗಿ ಬಿಡ್ಸಾದ್ಮೇಲೆ ಆಮೇಲೆ ತಿರ್ಗಿ ಇವತ್ತೊಂದು ಇನ್ಸಿಡೆಂಟ್ ನಡೀತು ಅದೇ ತರ ಸೇಮು.
ಅಲ್ಲಿರೋರು ಯಾರು ಕೇಳಲಿಲ್ಲ. ಹಾ
ಆಮೇಲೆ ನಾವು ಹಿಂಗೆ ಯೋಗೇಶ್ ಅವ್ರು ಹೇಳಿದ್ರು, ಯೋಗೇಶ್ ಅಣ್ಣಂಗೆ ಹೇಳೋಣ ಲಾಸ್ಟ್ ನಮಗೆ. ಆಮೇಲೆ ನಾನೇನು ಮಾಡಿದೆ, ಸರಿ ಆಯ್ತು ನಾನು ಮಾತಾಡ್ತೀನಿ. ಆಮೇಲೆ ನಾನು ಜಸ್ಟ್ ಅವಾಗ ತಾನೇ ನಿಮ್ಗೆ ಫೋನ್ ಮಾಡಿದ್ಮೇಲೆ ಸ್ಟೇಷನ್ಗೆ ಹೋಗಿ ಅಕ್ನಾಲೆಜ್ಮೆಂಟ್ ಎಲ್ಲ ತಗೊಂಡು ನಿಮ್ಮ ಹತ್ರ ಬಂದೋಣ.
ಹಾ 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 ರಾತ್ರಿ ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ರಾತ್ರಿ ಸುಮಾರು ಒಂದು ಹನ್ನೆರಡುವರೆ ಆಗಿತ್ತು ಬಂದಾಗೆ.
ಹನ್ನೆರಡುವರೆ.
ಹನ್ನೆರಡುವರೆ ಆಯಿತು. ತಿರ್ಗಾ ಆಮೇಲೆ ನಾವು ಇಷ್ಟದಲ್ಲಿ ಎಬ್ರಿಸ್ಬಾರ್ದು ಅಂದ್ಬಿಟ್ಟು ಆಚೆನೆ ವೆಯ್ಟ್ ಮಾಡ್ತಿದ್ದು.
ಎಷ್ಟೊತ್ತಾಯ್ತು ಇವಾಗ ಟೈಮು?
ಇವಾಗ ಒಂದು ಫೈವ್ ತರ್ಟಿ ಆಗಿದೆ ಆಲ್ರೆಡಿ.
ಫೈವ್ ತರ್ಟಿ.
ಹಾಂ, ನಾಲ್ಕೈದು ಅವರ್ ವೆಯ್ಟ್ ಮಾಡಿದ್ದೀವಿ.
ನಾಲ್ಕೈದು ಅವರ್ ವೆಯ್ಟ್ ಮಾಡಿದೀರಾ. ಆ, ಸ್ನೇಹಿತರೆ ನಮಸ್ಕಾರ. ನೋಡಿ ಪಾಪ, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಸಹಾಯ ಮಾಡ್ಬೇಕಂತ ಮನ್ಸಿದ್ರೆ ಅದು ಎಷ್ಟೊತ್ತಾರ ಆಗ್ಲಿ, ಅದು ಎಲ್ಗಾರ ಆಗ್ಲಿ, ಅವ್ರು ಯಾರೇ ಆಗಿರ್ಲಿ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಭೇದ, ಯಾವುದೇ ಭಾವ ಇಲ್ದಂಗೆ ಸಹಾಯ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಪುನೀತ್ ಅವರು ಮತ್ತೆ ಅವರ ಇಬ್ರು ಸ್ನೇಹಿತರು ಕೂಡ ಸಾಕ್ಷಿ ಅಂತ ಹೇಳ್ಬೋದು. ರಾತ್ರಿ ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆಗೆ ಆಶ್ರಮದ ಮುಂದೆ ಬರ್ತಾರೆ. ಸೊ ಆಶ್ರಮದ ಹತ್ರ ಬಂದು ನಾವು ಮಲಗಿದೀವಿ ಅನ್ನೋ ಕಾರಣಕ್ಕೆ ನಮ್ಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಬೆಳಿಗ್ಗೆ ಇವಾಗ ಐದು ಗಂಟೆ ಆಗ್ತಾ ಇದೆ. ಐದು ಗಂಟೆವರೆಗೂ ವೆಯ್ಟ್ ಮಾಡಿ ಈ ವ್ಯಕ್ತಿನ ಆಶ್ರಮಕ್ಕೆ ಸೇರಿಸ್ಬೇಕು ಅಂತ ಹೇಳಿ ವೆಯ್ಟ್ ಮಾಡಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಇಂಥ ಒಂದು ಪುಣ್ಯದ ಕೆಲಸದ ಮುಂದೆ ನೀವು ಯಾವ ದೇವಸ್ಥಾನಕ್ಕೆ ಹೋದ್ರೂ ನಿಮಗೆ ಪುಣ್ಯ ಸಿಗೋದು ಕಮ್ಮಿ. ಇಂಥ ಪುಣ್ಯದ ಕೆಲಸ ತುಂಬಾ ದೊಡ್ಡದು.
ಎಲ್ಲ ನಿಮ್ಮ ಆಶೀರ್ವಾದ.
ಆಮೇಲೆ ಆ, ಈಗ ವಿಷಯಕ್ಕೆ ಬರೋಣ ಸರ್. ಇವರು ನಿಮ್ಗನ್ಸ್ದಂಗೆ ಎಲ್ಲಿರೋದು ಅಂತ ಅನ್ಸಿದೆ ನಿಮ್ಗೆ?
I think ಅವ್ರು ಮಾತಾಡೋದೆಲ್ಲ ನೋಡಿದ್ರೆ ತಮಿಳ್ನಾಡು ಅಂತ ಅನ್ಸುತ್ತೆ. ಬಟ್ ಇವ್ರು ನೋಡಿದ್ರೆ ವೆಲ್
ಹಾ
இல்லை, அது அந்த
ಎಜುಕೇಟೆಡ್, ಇಂಗ್ಲಿಷ್ ಮಾತಾಡ್ತಾರೆ.
ಸರ್, ನೀವು ತಮಿಳ್ ಮಾತಾಡ್ತೀರಲ್ವಾ? ನಂಗೆ ಅಷ್ಟು ಬರಲ್ಲ,
ಲೈಟಾಗಿ ಬರುತ್ತೆ.
அந்த இன்சிடெண்ட்டு அந்த இன்சிடென்ட் அந்த அந்த பர்சன் நான் இல்லை.
ಕೇಳಿ ಸರ್.
அவங்க ராங்காக நைட் டைம் அவங்க என்னை ஹிட் பண்ணிட்டாங்க.
ಹೊಡೆದ್ರ?
ஆமாம் ஆமாம், கொடூரம் கொடூரமாக ரொம்ப மோசமாக ஹிட் பண்ணிட்டாங்க.
ಅಡ್ಚಿಟ್ಟಂಗ? ಎತ್ತರ ಪೇಳು ಕೇಳಿ, ಎಷ್ಟು ಜನ?
எத்தனை பேர் வந்துட்டாங்க?
ஒரு நா யாருன்னு தெரியல, நைட்டில் ஒரு நாலஞ்சு பேர் வந்தாங்க.
ನಾಲ್ಕೈದು ಜನ
நாலஞ்சு பேர்.
ನಾಲ್ಕೈದು ಜನ.
ஆமாம், நான் அந்த பர்சன் இல்லை, அது யார் பண்ணாங்களோ யாரோ, கடைசியில் நாம
ಅವ್ರು ಏನ್ ಹೇಳ್ತಿ?
சும்மா
ಸರಿಯಾಗಿ ಹೊಡೆದ್ರಾ?
மாட்டிக்கணும். ஆ, கொடூரம் கொடூரம்.
ಸುಮ್ಮನೆ ಬಂದು ಹೊಡೆದ್ರಂತೆ.
ಹಾ ಹಾ ಅಣ್ಣ, ನೀ ಎನ್ನ ವೇಲೆ ಸೇರಿದು ತಮಿಳ್ನಾಡು?
அது டோட்டல் ஹிட்டு அந்த மாதிரி நிறைய. தமிழ்நாட்டில் கவர்மெண்ட் டீச்சர் தான், எலிமெண்ட்ரி டீச்சர்.
ಗೌರ್ಮೆಂಟ್ ಟೀಚರು. ಎಲ್ಲಿ, ಎಂದ ಎಂದ ಊರು?
Perampattu, Tirupattur district.
ಪೇರಂಬುತ್, Tirupattur district.
Tirupattur district. ம்
ನಿಂಗ್ಳಗ ಏನಂತಾರಪ್ಪ ಈಗ ಮದ್ವೆ ಅದು ಕೇಳಿ sir please.
No, fifty fifty three years complete.
கல்யாணம் ஆயிடுச்சா உனக்கு?
ಕಲ್ಯ ಕಲ್ಯಾಣ ಆಚ ನಿಂಗ್ಳಗ?
கல்யாணம் ஃபர்ஸ்ட் ஒய்ஃபு, ரெண்டு குழந்தை இருக்குது.
ಹಾ, ಸೆಕೆಂಡ್ ಸೆಕೆಂಡ್ ವೈಫು ಇರುಕ?
செகண்ட் செகண்ட் ஒய்ஃபு இருக்குது, குழந்தை இல்லை.
ಕೊಳಂದಿಲ್ಲ. ಹಾ ಹಾ ನಂಬರ್ ಇರುಕ? ವೈಫ್ ನಂಬರ್ ಇರುಕ?
இல்லை, யாரும் கான்டாக்ட் இல்லை. அவங்களுக்கு போய் எல்லாம் செட்டில் பண்ணி அவங்க அவங்க வீட்டுக்கு போயிட்டாங்க, அவங்க மாமனார் வீட்டுக்கு.
ಹಾ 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 ನಿಂಗ್ಳು ಗೌರ್ಮೆಂಟ್ ಟೀಚರ್ ಅಲ್ಲ?
கவர்மெண்ட் டீச்சர் தான். ரெண்டு வருஷமாக எனக்கு பிரச்சனை இல்லை.
ರಿಟೈರ್ಡ್ ಆಚಾ ಇನ್ನೂ ಇಲ್ಲಿಯಾ?
ஃபேமிலி ப்ராப்ளம், சில பிரச்சனைகள்லாம் பண்ணி ஏ- ஒரு எம்எல்ஏ, பே கிரீன் எம்எல்ஏ, மேல் எம்எல்ஏ,
ಹಾ.
ಅವ್ರು ಮಡಿವಾಳದಲ್ಲಿ ಯಾರೋ ಬೆಂಗಳೂರವರು, ಬೆಂಗಳೂರು
திருவண்ணாமலை டிஸ்ட்ரிக்ட் எம்எல்ஏ.
ಮಡಿವಾಳ ಏನೋ ಹೇಳ್ತಿದ್ರು
ಬಿಟ್ಟು ಅಂತಾರಲ್ಲ, ಯಾರು ಕೇಳಿ.
ஆ,
ಬೆಂಗಳೂರಿಗೆ ಹೆಂಗ ಹೆಂಗ ಹೆಂಗ್ ಬಂದ್ರಿ ನೀವು?
நான் மடியாளர் வந்தேன்.
ಯಾರು ಕೂட்டு ಬಂದಿಟ್ಟು?
யார் கூட பண்ற?
வந்தாங்க, யாரும் ஹெல்ப் பண்ண மாட்டாங்க. ரிலேட்டிவ்ஸு, பிரதர்ஸ்
ಫ್ರೆಂಡ್ ಅಂತಿದ್ರು
இப்போதான் சொல்றேன், உங்க ஃப்ரெண்ட் யாரோ இருக்காரா?
யாருமே, சொந்த யாருமே.
ಅಲ್ಲಿ ಕೂತ್ಕೊಂಡ ಫ್ರೆಂಡ್ ಅಂತಿದ್ರು.
ಟೀಚರ್ ಅಲ್ಲಿ ಏನಾಗಿದ್ರು ಕೇಳಿ.
ಇಲ್ಲ ಸರ್, ಲೆಕ್ಚರರ್ ಅಂತ
ಲೆಕ್ಚರರ್.
ಟೀಚರ್ ಎನ್ನ ಎಲಿಮೆಂಟ್ರಿ.
டீச்சர் எலிமெண்ட்ரி கவர்மெண்ட் அது.
ಹಾ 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 ಹಾ
அது யாரும் ஹெல்ப் பண்ணல.
ಹೆಡ್ ಮಾಸ್ಟರ್ ಆಗಿರಂತ ಸರ್ ಅಷ್ಟೇ.
அது ஏதோ அவங்க பாலிடிக்ஸ் எனக்கு தெரியல.
ಹಾ ಹಾ ಹಾ
நாம் நல்லா தான் செய்கிறோம், ஆனால் அவங்க என்னன்னு புரியல. சரி, அவங்க ஏதோ மிஸ்டர்
ಎಷ್ಟು ಓದಿದಾರೆ ಕೇಳಿ ಅವ್ರು.
என்ன பிரச்சனை?
அண்டர்ஸ்டாண்டிங், வேற ஏதோ பர்சன்.
ಎ- ಎನ್ನ ಎನ್ನ படிச்சிங்கிற ತುಮ್?
செந்தில் குமார் சார்.
நான் diploma teacher education, Ranipet.
Diploma.
ஆமாம், fifty thirty three years completed ஆகிடுச்சு.
ಹಾ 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 ಹಾ
Full pension eligible.
ಹಾ
But M L A வந்து நான் ஒரு எம்எல்ஏ கிட்ட நாங்கள் கிளாஷ் பண்ணுற மாதிரி ஆயிடுச்சு.
ಹಾ ಹಾ ಹಾ
அவங்க எங்கே போனாலையும் ஆளுங்களை போட்டு நம்மளை ஆக்சிடென்ட் பண்ணுறது, இது பண்ணுறது, துரத்துறது, இது மாதிரி பிரச்சனை.
ಹಾ ಹಾ ಈಗ ನೀವು ಟೀಚರ್ ಆಗಿ ಯಾಕೆ ರೋಡಲ್ಲಿ ಮಲಗ್ತಾ ಇದೀರಾ ಅಂತ ಕೇಳಿ ನೋಡಿ ಒಂದು ನಿಮಿಷ.
யார்? ஆ
என்ன செந்தில் குமார்,
ம்
ಸಂದೀಪ್ ಕುಮಾರ್ ಸರ್.
ನೀವು ஒரு ಎಜುಕೇಟೆಡ್ ಟೀಚರ್ ಆಗಿ ஏன் ரோட்ல எல்லாம் பட்கிದ್ರೆ
ம் வேற என்ன பண்ணுறது? யாரும் ஹெல்ப் பண்ணல, ஏன்னா பப்ளிக் கூட இல்லை.
ಎಲ್ಪ್ ಏನಕ್ಕೆ பண்ணணும்? எங்களுக்கு ಟೀಚರ್ ಅಲ್ಲ, ನಲ್ಲ ಸಂಬಳ ಬರೋದು.
இல்லை இல்லை, அது இல்லை. நான் சொல்கிறது முத முத ஹெல்ப் இவங்க தான் பண்ணுறாங்க அப்படின்றது நான் சொல்லுவேன்.
ಆ ನೋಡಿ, ಅವ್ರು ಏನ್ ಹೇಳ್ತವ್ರ ಅಂದ್ರೆ ಯಾರು ಹೆಲ್ಪ್ ಮಾಡಲ್ಲ ಇವತ್ತಿನ ಕಾಲದಲ್ಲಿ.
ஆ, ஆ, நான் நான்
ಫಸ್ಟ್ ಟೈಮ್ ಲೈಫಲ್ಲಿ ಇವ್ರು ಹೆಲ್ಪ್ ಮಾಡ್ತಿದ್ರು ನನಗೆ ಅಂತ ಹೇಳ್ತಾರೆ.
முப்பத்தஞ்சு வருஷமா, எங்க நாற்பத்தஞ்சு வருஷமா நான் பெங்களூர் வரேன்.
ಹ್ಮ್
மடிவாளர் ரெண்டு வருஷத்துக்கு முன்னால் ஒரு ஃபைவ் ஸ்டார் ஹோட்டலில் நான் தங்கியிருக்கிறேன்.
ಫೈವ್ ಸ್ಟಾರ್ ಹೋಟ್ಲಲ್ಲಿ ಇವ್ರು ಮಲಗ್ತಿದ್ರಂತೆ.
ரெண்டு ஆ காசு இருந்துச்சு அன்னைக்கு.
ಮಲಗಿದ್ರಂತೆ.
ಹಾ
இப்போ காசு இல்லை, ஃபேமிலி இல்லை, இப்போ ஃப்ரெண்ட்ஸ் இல்லை. எங்கள் கம்யூனிட்டி ராம வீரப்பன் கம்யூனிட்டி, ஆரம் வீரப்பன் கம்யூனிட்டி நாங்கள்.
ಸ್ನೇಹಿತರೆ, ಎಂತ ಪಾಯಿಂಟ್ ಹೇಳಿದ್ರಂದ್ರೆ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಮನುಷ್ಯ.
ஆ ஆ
ದುಡ್ಡಿತ್ತು ನನ್ನ ಹತ್ರ, ನಾನು ಮಡಿವಾಳಕ್ ಬಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಲಕತ್ತಾ ಇದ್ದೆ.
ம் ம்
ಇವತ್ತು ಫ್ಯಾಮಿಲಿ ಇಲ್ಲ, ದುಡ್ಡಿಲ್ಲ, ಏನು ಇಲ್ಲ, ಅದಕ್ಕೆ ಬೀದಿಲಿ ಮಲಗ್ತಾ ಇದ್ದೀನಿ.
ஆ நாங்கள் ஃபிலிமும்
ಸಿಂಪಲ್ ಅಷ್ಟೇ. ನಮ್ಮ ಹತ್ರ ಏನಾರ ಇದ್ರೆ ಎಲ್ಲ ಆಗುತ್ತೆ, ಏನು ಇಲ್ಲ ಅಂದ್ರೆ ಬೀದಿಗೆ ಮಲ್ಕೊಬೇಕು ಅನ್ನೋ ಒಂದು ಸಂದೇಶ.
இல்லை
ಆಮೇಲೆ ಗೌರ್ಮೆಂಟ್ ಟೀಚರ್ ಅಂತವ್ರು,
இல்லை film இன்ஸ்டர் industry film industry owner தான் நான்.
film industry
ஆனால் எதுவுமே இல்லை, எல்லாமே known and thing, known net, known life, no life.
loan loan ಏನಾದ್ರು ಲೋನ್ ತಗೊಂಡಿದ್ದಾರಂತೆ, ಅದ್ರಲ್ಲಿ ಲಾಸ್ ಆಗಿದೆ ಅಂತ ಹೇಳ್ತಾರೆ.
ಫಿಲ್ಮ್ ಇಂಡಸ್ಟ್ರಿ ಎನ್ನ ಎನ್ನ வேலை சொல்றது
அதாவது மறைமுகமாக நாங்கள் செய்கிற உதவிகள் அவங்களுக்கு புரியல.
ಏನಂತಣ್ಣ?
ಅವ್ರು ಮಾಡ್ತಾರ ಕೆಲಸ ಅವ್ರಿಗೆ ಅರ್ಥ ಆಗಿಲ್ಲ ಅಷ್ಟೇ ಅಂತ ಬಿಡಿ ಸರ್.
ஆ அதான்.
ನೀವೇನ್ ಕೆಲಸ ಮಾಡ್ತಾ ಇದ್ರಿ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತನಾ?
ஆ அது God plus God without help directly.
ಸುಮ್ಮನೆ ಹೇಳ್ತಾರೆ ಬಿಡಿ.
ಹ್ಮ್ ಹ್ಮ್ ದೇವ್ರೇನು ಹೆಲ್ಪ್ ಮಾಡ್ತಾ ಇಲ್ಲ ಅಂತನಾ?
அது மாதிரி தான் நாங்கள் நிறைய பண்ணிட்டோம் நிறைய.
ಇಪ್ಪ ಎನ್ನಾಚಿ ನಿಮ್ಗಳ ಪ್ರಾಬ್ಲಮ್ ಎನ್ನಾಚಿ?
ஆனால் ஒன்றுமே இல்லை, எங்களுக்கு ஒன்றும் ப்ராப்ளம் இல்லை.
ಹಾ, ಮೆಂಟಲಿ ಏನಾದ್ರೂ ಪ್ರಾಬ್ಲಮ್ ಇರ್ಕಾ?
ப்ராப்ளம் வந்து unpolluted unhumanised people's life in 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 world. Nobody. I am no I am already know already knows in the world, all politicians, all big shot, all uh, adibars, country adibars, anything.
I will I will help you.
ಇಲ್ಲಿ ಬ ಬಿಡಕ್ ಮುಂಚೆನೇ ಹೇಳ್ತಾರೆ, ನಮ್ಮನ್ನೆಲ್ಲ ನೀವು ಮೂರು ಜನ ಆಗಾಗ ಬಂದು ನೋಡಕ್ ಬರ್ತಿರ್ಬೇಕು ಅಂತ ಹೇಳ್ತಾರೆ ನಮಗೆ.
Yeah, it is no ಆಟத்தை மீக்கி ಕೊಂಡ ಕನಸು
ಹ್ಮ್ ನೋಡಿ, ನಾವು ಎಷ್ಟೋ ಜನ ಏನ್ ಅನ್ಕೋತೀವಿ, ಬೀದಿಲಿ ಮಲಗೋರ್ನ ಅನಾಥರು, ಅವ್ರ ಕರ್ಮ ಅಥವಾ ಅವ್ರ ಹಣೆ ಬರಹ ಏನೇನೋ ನಾವು ಥಿಂಕ್ ಮಾಡ್ತೀವಿ.
ಮಾಡಬೇಕು ಅಂತ ಕನಸನ್ನು ಹ್ಞೂ ಹಾಂ இல்லை, இவர் சொல்றதே தீர்வு தான்.
ನಮ್ಗೆ ಗೊತ್ತಿದ್ರೋ ವಿಷಯಗಳು ನಮ್ಗಿಂತ ಚೆನ್ನಾಗಿ ಬೆಳೆದಿರೋರು ಕೂಡ ಅಥವಾ ನಮ್ಗಿಂತ ಚೆನ್ನಾಗಿ ಜೀವನದಲ್ಲಿ ಮುಂದೆ ಬಂದು ಎಲ್ಲ ಕಳ್ಕೊಂಡು ಜೀವನದಲ್ಲಿ ಏನೂ ಮುಖ್ಯ ಅಲ್ಲ ಇದು, ನಮ್ಗೆ ಇದು ಯಾವ ಜೀವನನೂ ಬೇಡ, ಕೊನೆದಾಗಿ ನೆಮ್ಮದಿಯಾಗಿ ಬೇಕು, ನೆಮ್ಮದಿ.
இவர் சொல்றதே தீர்வு தான், தீர்வு தான் சொல்றாரு. ம்
ಈಗ ನಾವ್ ಅನ್ಕೋತೀವಿ ನೆಮ್ಮದಿ ಎಲ್ಲೂ, ನಾವೆಲ್ಲ ನೆಮ್ಮದಿ ಹುಡುಕ್ತಾ ಇರೋರು.
ಅದಕ್ಕೆ ಅದಕ್ಕೆ
ಇವಾಗ ಅವರೆಲ್ಲ ಅಷ್ಟು ಮಾಡಿ ಈಗ ಅವ್ರು ಒಂಥರ ನೆಮ್ಮದಿ ಹುಡುಕ್ತವ್ರೆ. ಸೊ ಇಷ್ಟೇ ಜೀವನ. ಸೊ ನಾನ್ ಕೇಳ್ಕೊಳ್ಳೋದೇನಂದ್ರೆ, ಆ ವ್ಯಕ್ತಿಯ ಪರಿಸ್ಥಿತಿ ತಮ್ಗೆ ಅರ್ಥ ಆಗತ್ತೆ ಅನ್ಸುತ್ತೆ. ತುಂಬಾ ಎಜುಕೇಟೆಡ್ ಇದ್ದಾರೆ, ಜೊತೆಗೆ ತಮಿಳ್ನಾಡಲ್ಲಿ ಸಿನಿಮಾ ಇಂಡಸ್ಟ್ರಿಲಿ ಕೂಡ ಏನೋ ಕೆಲಸ ಮಾಡ್ತಿದ್ರಂತೆ, ಜೊತೆಗೆ ಅವ್ರು ಗೌರ್ಮೆಂಟ್ ಟೀಚರ್ ಆಗಿದ್ದಾರೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಶೇರ್ ಮಾಡ್ಬೇಕಂತ ಹೇಳಿದ್ರೆ, ಅವರ ಒಂದು ಶ್ರಮ ಇದೆಯಲ್ಲ ಅದು ತುಂಬಾ ದೊಡ್ಡದು.
ம்
ಇವತ್ತಿನ ಕಾಲದಲ್ಲಿ ಎತ್ತ ಅಪ್ಪ ಅಮ್ಮದಿರ್ಗೆನೆ ಒಂದ್ ಸಹಾಯ ಮಾಡಕ್ಕೆ ಹಿಂದೆ ಮುಂದೆ ನೋಡೋ ಕಾಲ ಅಂತದ್ರಲ್ಲಿ ಯಾವ್ದೋ ವ್ಯಕ್ತಿಗೆ ಇಡೀ ರಾತ್ರಿ ಕರ್ಕೊಂಡ್ಬಂದು ಆಶ್ರಮದ ಗೇಟ್ ಮುಂದೆ ಕಾಯ್ದು ಅವರು ಒಂದು ಸೇಫ್ ಆಗಿರ್ಲಿ ಅನ್ನೋ ಕಾರಣಕ್ಕೆ ಸ್ಟೇಷನ್ ಲೆಟರ್ ಕೂಡ ಮಾಡಿಸ್ಕೊಂಡ್ ಬಂದಿದ್ದಾರೆ.
ம்
ಸೊ ಇದಕ್ಕೆ ನಾವು ಇದೊಂದು ಮಾನವೀಯತೆಗೆ ನಾವು ಸಹಾಯ ಮಾಡೋದಕ್ಕೆ ಮುಂದಾಗ್ಬೇಕು.
ம்
ಅವ್ರು ಯಾರೋ ಏನೋ ಗೊತ್ತಿಲ್ಲ, ಅಟ್ಲೀಸ್ಟ್ ಈ ವಿಡಿಯೋ ಶೇರ್ ಮಾಡೋದ್ರಿಂದ ನಾಲ್ಕು ಜನಕ್ಕೆ ಈ ವಿಡಿಯೋ ತಲುಪಿದ್ರೆ, ಅವ್ರ ಮನೆಗೆ ತಲುಪಿದ್ರೆ ಆ, ಏನಾದ್ರೂ ಬಂದು ಕರ್ಕೊಂಡು ಹೋಗ್ಬೋದು.
ம்
ಆಮೇಲೆ ಆ, ಅವರು ಮನೆಯಿಂದ ಆಚೆ ಬಂದಿರೋದಕ್ಕೆ ಕಾರಣ ಏನಂತ ನಮ್ಗೆ ನಿಜವಾಗ್ಲೂ ನೇರವಾಗಿ ಗೊತ್ತಿರೋದಿಲ್ಲ.
இல்லை, நாம் நேரில் பழகிறது இல்லை.
ಸೊ
Our humanity people's life
Humanity ಇಲ್ವಂತೆ ಅವ್ರಿಗೆ.
ಹ್ಮ್ Hmm
not directly. The manasu, the mind soul is not directly. In fact, in man, in mansly, in camps, in context, in lapsi, workers namaz.
ಹಿಂಗ ಇದು ಆಶ್ರಮ ಹಿಂಗೆ ಇರ್ತೀರಾ ಇರ್ತೀರಿ ನೀವು?
ஆ அதான் அது இருக்கிற நான் வேற என்ன பண்ணுறது? நான் rest peaceful my God relax பக்கம்.
ವಾ ನೋಡಿ, ಇನ್ನೇನ್ ಮಾಡೋದು, ಆರಾಮಾಗಿ ನಾನು ರೆಸ್ಟ್ ತಗೊಂಡು ಆರಾಮಾಗಿರ್ತೀನಿ, ದೇವ್ರು ನೋಡ್ಕೊಂತೀನಿ.
ಸ್ಟಾರ್ಟಿಂಗ್ ನಾವೇ ಇವ್ರನ್ನ ಮಾತಾಡ್ಸಕ್ ಅವರೇ ಹೇಳಿದ್ರು, ಅಣ್ಣ ನೀವು ಹೋಗಿ ಮಾತಾಡ್ಸಿ, ಏನೋ ಹೊಡ್ಗಿಡ್ದ್ಬಿಟ್ರೆ ನೋಡೋಣ ಅಂತ ಅವರೇ ಹೇಳ್ತಿದ್ರು.
ஆ
ಹಾ
ம்
ಆಮೇಲೆ ದೇರಿ
ಅಣ್ಣ, ಯಾಕಂದ್ರೆ ಅವರು ಹಿಂಗೆ ಹಿಂಗೆ ಹಿಡ್ಕೊಂಡು ಓಡಾಡೋರು.
ம்
ಅಂದ್ರೆ ಇವ್ರ ಇಂಟೆನ್ಷನ್ ಏನೋ ಯಾವಾಗ್ಲೂ ಏ ಏ ಅಂತ ಹಿಂಗಂತ ಇರೋರು ನಿಂತ್ಕೊಂಡೆ. ಅದೇ ಇವ್ರಿಗೆ ಯಾರ ಮೇಲೆ ಏನ್ ಕೋಪ ಆಯ್ತಾ?
ಏನ್ ಕೋಪ ಆಯ್ತು ಅದು ನಮ್ಮ ಮೇಲೆ ತೋರಿಸ್ಬಿಡ್ತು, ನಮ್ಗೂ ಒಂದ್ ಭಯ.
ಹ್ಮ್
ಇನ್ ಕೇಸ್ ಏನೋ ನಮ್ಗೆ ರೋಡಲ್ಲಿ ಹೊಡೆದ್ಬಿಟ್ರೆ ಏನ್ ಮಾಡೋಣ, ಅದು ನಮ್ಗೆ ಭಯದಲ್ಲಿದ್ದೆ.
ಹ್ಮ್ ಹ್ಮ್
ಆಮೇಲೆ ತಿರ್ಗಿ ಇವತ್ತು ಒಂದ್ ಸೆವೆನ್ ಓ ಕ್ಲಾಕ್ ಅಲ್ಲಿ, ಅರೌಂಡ್ ಸೆವೆನ್ ಓ ಕ್ಲಾಕ್ ಅಲ್ಲಿ ನಾವು ಹೋಗಿ ಮಾತಾಡಿಸ್ತೇವೆ ಇವ್ರನ್ನ.
ಹ್ಮ್
ಆಮೇಲೆ ಊಟ ಕೊಡ್ಸಿ, ನಾವೇ ಊಟ ಕೊಡ್ಸಿ, ಆಮೇಲೆ ತಿರ್ಗಾ ಸ್ಟೇಷನ್ಗೆ ಹೋಗಿ, ಇದು ಒಟ್ಟಿನಲ್ಲಿ ಏಟ್ ಓ ಕ್ಲಾಕ್ ಇಂದ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಹನ್ನೆರಡು ಗಂಟೆಗೆ ಮುಗೀತು. ಹನ್ನೆರಡು ಗಂಟೆಗೆ ಬಂದು ಹನ್ನೆರಡುವರೆಗೆ ಆಶ್ರಮ ಆಚೆ ಬಂದು ತಿರ್ಗಿ ಅಷ್ಟೊತ್ತಲ್ಲಿ ಎಬ್ರಿಸ್ಬಾರ್ದು ಅಂತ ಆಚೆನೇ ಇದ್ದೆ.
ಸೊ ತುಂಬಾ ಕಾಯ್ದಿದ್ದೀರಾ, ಏನಾದ್ರು ಬೇಜಾರಾಯ್ತಾ?
ಕಾಯೋದೇನಿಲ್ಲ, ಏನು ಬೇಜಾರ ಕಾಯೋದು ಅಲ್ಲ ಅಲ್ಲ ನಮ್ ಕಡೆಯಿಂದ ಇರ್ಲಿ ಅಷ್ಟೇನೆ.
ನಮ್ ಕಡೆಯಿಂದ ಕ್ಷಮೆ ಇರ್ಲಿ.
ಪಾಪ ಇಂಥವ್ರಿಗೆ ಹೆಲ್ಪ್ ಮಾಡ್ತೀರಾ,
Helped people should be find find out what's it,
ಆ, ಹಾಗೆ ನಮ್ಮ ಆಶ್ರಮದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೀರಾ.
who is get.
ಈ ತರ ಅಂತ ಯಾರು ಮಾಡಲ್ಲ.
ம்
ದಯವಿಟ್ಟು ಇದನ್ನ ಮುಂದುವರ್ಸ್ಕೊಂಡೋಗಿ, ಯಾವುದೇ ಕಾರಣಕ್ಕೂ ನಿಲ್ಸಕ್ ಹೋಗ್ಬೇಡಿ. ಎಲ್ಲಾ ತರನು ಸಹಾಯ ಮಾಡ್ತಾರೆ, ಮಾಡ್ತೀವಿ, ಎಲ್ಲಾರು ಇರ್ತಾರೆ ನಿಮ್ ಜೊತೆ.
ಜನ ಬೆಂಬಲ, ಜನ ಬೆಂಬಲ ಮುಖ್ಯ ತುಂಬಾ.
ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ.
ಜನ ಬೆಂಬಲ ಅಂತ ಇದ್ದೇ ಇರುತ್ತೆ ಸರ್, ಯಾರು ತಲೆ ಕೆಡ್ಸ್ಕೊಬೇಡಿ, ಎಲ್ಲಾರು ನಿಮ್ ಜೊತೆನೇ ಇರ್ತೀವಿ, ಮಾಡಿ.
Thank you, thank you sir, thank you. ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಒಳ್ಳೇದಾಗ್ಲಿ.
ನಾನಿಲ್ಲ ಅಣ್ಣ, ದೇವ್ರು ಅನ್ನೋದು ಇವಾಗ ದೇವಸ್ಥಾನದಾಗ ಹೋಗಿ ದೇವ್ರು ನೋಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಬಂದು ಒಂದ್ಸಲಿ ಯೋಗೇಶ್ ಅಣ್ಣ ನೋಡ್ರೆ ಅದನ್ನ ದೇವ್ರು ಅಂತ ನಾವು ನೋಡ್ಬೋದು ಅಷ್ಟೇ. ಒಂದೇ ಮಾತು.
இல்லை இல்லை, இங்கே எழுதி நானே ஒன்று சொல்கிறேன் உங்களுக்கு, ரொம்ப நன்றி. நேரில் தான் பழக்கம். இது வந்து இது கண்ணுக்குட்டி கவு ஏதோ என்ன பெட் இதை தான் சொல்லணும். ஆனால் நேரில் பழகுறது இல்லை, எல்லாரும்
ಆಯ್ತು.
இப்ப ಇವರೆಲ್ಲ ನಿங்களுக்கு ಹೆಲ್ಪ್ பண்ணிட்டாರಲ್ಲ, என்ன சொல்றாரு இங்க?
சொல்கிற பழக்கம். ம் இல்லை, அவர் சொல்கிறது எனக்கு புரியுது.
ಜೋರ ಜೋರು பேசಣ.
நான் சொல்கிறது நேரில் பழகணும் அப்படின்றது தான் உண்மையான தரிசனம். ஒரு நேரில் in front of
ಏನಂತಣ್ಣ?
ಒಬ್ರೇ ಒಬ್ರೇ ಬದುಕ್ಬೇಕಷ್ಟೇ.
this camera is film mode
You tell in English, you tell in
ಇಲ್ಲ.
man's
English.
Hmm
picture capture. This is life. I am speaking with mind. தூரம் இருந்து பேசுகிறக்க மாதிரி பேசுகிற மாதிரி கம்யூனிட்டிக்கு ஃபோனு லைக் இந்த மாதிரி இந்த மாதிரி பீப்புள் தான் நிறைய. இந்த உமன்ஸ் இந்த யார் அவங்களே தான் இந்த உலகத்தில் பிரச்சனைகள் வருவாங்க.
ನಾನು ನಾಳೆಯಿಂದ ಕೋರ್ಸ್ ತಗೊಂತೀನಿ ಇಂಗ್ಲೀಷ್ದು, ನನಗೂ ಬರಲ್ಲ.
அவங்க தான் அந்த பழக்கம்.
ನಾಳೆ ಹೆಂಗಾರ ಮಾಡಿ ಒಂಚೂರು ಇಂಗ್ಲೀಷ್ ಕಲ್ತ್ಕೊಬಿಡ್ತೀನಿ ನಾನು.
என்னென்ன இருக்கு ஜோபில்?
அது ஒண்ணுமே இல்லை சார், உங்ககிட்ட காமிச்சிடலாம்.
என்னது இருக்கா? எடுங்க, என்ன இருக்கு? மொபைல் இருக்கா? ஓ ஷிட், ஐபோனோ?
மொபைல்லாம் இல்லை, என்னுடைய இது. ஆமாம், ஐபோன் இல்லது, ஐபோன் இல்லது,
ஐபோன் இருக்குல்ல, ஐபோன் இருக்கு, ஐபோன் அது ஐபோன். ஓ என்ன இது?
இது என்னுடைய
ನೈನ್ ಕಟ್ರು ಇರ್ಲಿಲ್ಲ, ಇಪ್ಪತ್ತು ರೂಪಾಯಿ ಉಳೀತು. ಹ್ಮ್.
நெயில் கட்டுறது. ஒரு பல்குச்சி இருந்தால் என்ன மதிப்பாங்க.
ಓ, ಇದು ಐಫೋನ್ ಅಲ್ಲ,
ம் அதான் இது ஒரு ஃபேஸ்புக் ரிஃப்ளெக்ஸ்ன்னு பேர் எனக்கு.
ಫೇಸ್ಬುಕ್.
ஆமாம், ஏதாவது எங்கேயாவது போடுவாங்க, அதை நான் வந்து எடுக்கணும்.
ಹಾ, ಎನ್ என்ன அது?
அந்த
ಎಫ್ ಅಂತ ಇದ್ದಾರೆ, ಅದಕ್ಕೆ ಫೇಸ್ಬುಕ್ ಅಂತ.
ஒன்றும் இல்லை, அது வேறு மாதிரி சொல்லுவாங்க.
என்ன இது? என்ன என்ன இது?
ஃபேஸ்புக்கில் நான் வந்து ரியாக்ட் பண்ணதுக்காக.
ಫೇಸ್ಬುಕ್ ಐಡಿ இருக்கா ನಿಂಗಳದು?
இல்லை இல்லை, ஃபேஸ்புக் இல்லை, சாரி, இத்தாலியில் ஃபேஸ்புக்கில் இது இத்தாலியில் இந்த ஃபேஷன் ஷோ இருக்கு இல்லைங்களா, அந்த ஃபேஷன் ஷோவில் ரியாக்ட் இங்கேருந்து நான் பண்ணேன், அவங்க அங்கேருந்து ஒன்று இப்படி கீழே போடுவாங்க, அதை நாங்கள் எடுக்கணும், அந்த பர்ஸோட எடுக்கணும்.
ನಿಂಗ್ಳು ಫೇಸ್ಬುಕ್ ಅಲ್ಲಿ இருக்காரா? ಫ್ಯಾಷನ್ ಶೋ. ಹಾ ಹಾ ಬಾ ಬಾ. ಹ್ಮ್, ಇದೇನ
இதுதான் இத்தாலி பிரதம மந்திரி மார்கோனி கொடுக்குற கிஃப்ட் எனக்கு.
ಗಿಫ್ಟ್ ಕೊಡಿ, ಹಿಂಗ ಕೊಡುங்க.
ஆமாம், அது வச்சு வச்சுங்க, நீங்கள் வச்சுங்க.
ಹೆಂಗೆ ಹೆಂಗ வேணும் இந்த gift? Wait, thank you, thank you so much.
அது கால்குலேட்டர் என்னுடைய இது ஃபைண்ட் அவுட் கால்குலேட்டர் இது என்ன.
ಅಕ್ಕ ಹಂಗೆ இருக்கு, ಹಂಗೆ இருக்கு. ಇದು ಯಾವ್ದಿದು? ಓ, ಚೈನೀಸು
ஆமாம், இது வந்து என்னுடைய பாலிடெக்னிக் படித்தேன் நான், Rajagopal polytechnic.
Remote, remote control.
இல்லை இல்லை, இது பாலிடெக்னிக் படிக்கும்போது யூஸ் பண்ண கால்குலேட்டர்.
ಪಾರ್ಟಿಗ ಹಾ, ಏನ್ ಪಾರ್ಟಿಗೆ ಹೋಗಿ ಯೂಸ್ பண்ண ಖಾಲಿ.
ஆ பாலிடெக்னிக் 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 ஆ பாலிடெக்னிக் காலேஜ் அது யூஸ் பண்ண.
ಹಾ, ಪಾರಿ ಟೆಕ್ನಿಕಾ? ಹಾ ಹಾ, ಓ ಕ್ಯಾಲ್ಕುಲೇಟರ್ ಯೂಸ್ பண்ணுங்க.
ஆ அதான் இங்கே வாங்கினது தான் அது.
ಕಾಲೇಜಲ್ಲಿ ಯೂಸ್ ಮಾಡ್ತಿದ್ದು ಕ್ಯಾಲ್ಕುಲೇಟರ್ ಅಂತ.
இங்கே விஜயநகர் பெங்களூரில் வாங்கினது தான் அது.
ಹ್ಮ್ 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 ನೋಡಿ, ಅದು ಚೆನ್ನಾಗಿ ಓದ್ತಾರೆ.
இதை ஒரு தவளை கிடைச்சது எனக்கு கீழே. அப்படி தான் அதுக்கு.
ವಿಜಯನಗರ್ ಬ್ಯಾಂಗ್ಳೂರ್ ಅಂತ ನೋಡಿ, ಎಷ್ಟು ಚೆನ್ನಾಗಿ ಇಂಗ್ಲಿಷ್ ನಾಲೆಜ್ ಎಷ್ಟು ಚೆನ್ನಾಗಿದೆ ನೋಡು ಅವ್ರಿಗೆ.
ஆமாம், அது ஒன்றும் இல்லை, அது பெல்ஜியம் நாட்டு இளவரசி கொடுத்தது. அவன் எங்கன்னா போடுவான்.
ಇದು ಲವರ್ ಕೊಡ್ತಿದ್ದ?
பெல்ஜியம் நாட்டு இளவரசி இளவரசி அவன் அவன் எங்கன்னா கீழே போடுவான், அதை நான் எடுத்துக்கணும்.
ಲವರ್ ಲವರ್
என் பொருளே எனக்கு வரணும். அந்த மாதிரி ஒரு
ಇರ್ಲಿ, ತೊಂದರೆ ಇಲ್ಲ, ಕೊಡಿ.
இது இடுப்புல கட்டுற அருணா கயிறு.
ಸ್ನೇಹಿತರೆ,
இதெல்லாம் யாருக்கும் தெரியக்கூடாது.
ದಯವಿಟ್ಟು.
ಇನ್ನೂ ದಾರ ಐತೆ.
ಹಾ, ಉಡ್ದಾರ ಇರ್ಲಿಲ್ಲ ನಿಜವಾಗ್ಲೂ.
மனசீக்கம் இந்த ஊர்ல நிறைய.
ಅಯ್ಯೋ, ಒಳ್ಳೇದಾಯ್ತಪ್ಪ.
இதெல்லாம் கவர். இது இங்கிலாந்து நாட்டு ராணி கொடுத்தது. இது
ಉಡ್ದಾರ ಇರ್ಲಿಲ್ಲ ನಾನು.
ಗ್ಲೋಬು
இங்கிலாந்து நாட்டு ராணி அங்கேருந்து போடுவாங்க, அதை நான் எடுக்கணும்.
ಇಂಗ್ಲೆಂಡ್ ರಾಣಿನ,
ஆ இங்கிலாந்து நாட்டு ராணி அவ தான்.
ಇಂಗ್ಲೆಂಡ್ ರಾಣಿ ಕಟ್ಕೊಂತ ಇದ್ರ ಇದನ್ನ.
ம்
ನನ್ನ ಹತ್ರನೇ ಇಲ್ಲ, ನೀವೇನ್ ಯಜಮಾನ್ರ ನೀವು?
ஓ நாம கொஞ்சம்
ಅವ್ರು ಹಾಕೊಂಡಿಲ್ಲ ಅಣ್ಣ, ಹಾಕೊಂಡಿಲ್ಲ.
ಆ ತಗೊಳ್ಳಿ, ಇಟ್ಕೊಳ್ಳಿ.
நாம முழிச்சு பார்த்துட்டோம், முழிச்சு பார்த்துட்டோம்.
ನೋಡಿ, ನಾನು ನಾನು ಅನ್ಕೊಂಡಿದ್ದೆ ನಾನು ಒಬ್ನೇ ಉಡ್ದಾರ ಕಟ್ಟಿಲ್ಲ ಅಂತ. ಕರ್ನಾಟಕದಲ್ಲಿ ಸಾಕಷ್ಟು ಜನ ಉಡ್ದಾರ ಕಟ್ತಿರೋರು ಅವ್ರು.
இது ம- இது மறைச்சு வைக்கணும் நான், வேற ஒண்ணும் இல்லை. அதெல்லாம் இது
ನೋಡಿ, ಇವರು ಉಡ್ದಾರ ಕಟ್ಟಿಲ್ವಂತೆ. ಅಣ್ಣ ನೀನು ಬೆಳಿದಾಕಿದೆ ನೀವು ಸರ್?
ನಾನು ಐ ಬಿಳ್ಳಿದ್ ಹಾಕಿದ್ದೀನಿ ಗುರು.
ಕಟ್ಟಿದ್ದೀರಾ?
எல்லாம் உருவம், என்ன பண்றது?
ಸರಿ, ಇನ್ನು ಯಾರು ಉಡ್ದಾರ ಕಟ್ಟಿಲ್ಲ ಅಂದ್ರೆ ದಯವಿಟ್ಟು ಬಂದು ತಗೊಂಡು ಹೋಗ್ಬೋದು.
இது ரசி அதிபர் எனக்கு மேல போடுவாரு, இதை நான் எடுத்துக்கணும்.
ಆ, ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.
பூர்வீக.
ವಿಷಯ ಏನಪ್ಪ ಅಂದ್ರೆ ನೇರವಾಗಿ ಹೇಳ್ತೀನಿ, ಅವರು ಮೆಂಟಲಿ ಸ್ವಲ್ಪ ಕಂಪ್ಲೀಟ್ ಆಗಿ ಅಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವ್ರ ಮನೆಯವ್ರಿಗೆ ತಲುಪ್ಬೋದು, ಒಂದು ಸಹಾಯ ಆಗುತ್ತೆ, ಅವ್ರನ್ನ ಮನೆಗೆ ಸೇರಿಸಿದ ಪುಣ್ಯ ನಿಮಗೆ ಸಿಗುತ್ತೆ. ಸೊ ಭಗವಂತ ನಿಮ್ಗೆ ಖಂಡಿತ ಒಳ್ಳೇದು ಮಾಡ್ತಾರೆ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಇವ್ರು ವಾರಸ್ದಾರರು ಯಾರಾದರೂ ಇದ್ರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ತಮಿಳ್ನಾಡು, ಕರ್ನಾಟಕ, ಆಂಧ್ರ ಅನ್ನೋ ಯಾವುದೇ ಒಂದು ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ ಅನ್ನೋ ಥರ ನಾವು ಸಹಾಯ ಮಾಡ್ತಾ ಇದೀವಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಸ್ವಾಮಿ ಅವ್ರು ಒಳ್ಳೇದು ಮಾಡಲಿ. ಈ ಒಂದು ಪುಣ್ಯದ ಕೆಲಸ ಮಾಡಿದಂಥ ನಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಆ, ನಮ್ಮ ಜನಸ್ನೇಹಿ ತಂಡದ ಪರವಾಗಿ ಕೋಟಿ ಕೋಟಿ ನಮಸ್ಕಾರ ತಿಳಿಸಕ್ಕೆ ಇಷ್ಟಪಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಆ, ಶನೇಶ್ವರ ಸ್ವಾಮಿ ಅವ್ರು ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್. ನಮಸ್ಕಾರ.